ಅನೇಕ ಕಾರ್ಯಕ್ರಮವನ್ನು ನಿರಂತರವಾಗಿ ಮಲ್ತೊಂದು ಬೈದೆ. ಮಹಿಳಾ ದಿನಾಚರಣೆದ ಒಂಜಿ ವಿಶೇಷತೆ ಅರ್ಥವನ್ನು ಪೂರ ಪಂಡ್ರೆ ನಮ್ಮಡೆ ವೀಣಾ ಟಿ ಶೆಟ್ಟಿ ಆರೆ ಬಾರಿ ಪೊರ್ಲುಡು ಐತ ಬಗ್ಗೆ ನಿಗಳಿಗೆ ಸಂಪೂರ್ಣವಾದ ಮಾಹಿತಿ, ಮಹಿಳೆಯರು ಆ ರೀತಿ ಉಪ್ಪುಡು, ಸಮಾಜಡು ಮಹಿಳೆಯರ ಸ್ಥಾನಮಾನ ಎಂಚಿನ, ಕುಟುಂಬಡು ಮಹಿಳೆಯರು ಕುಟುಂಬದ ಆ ರೀತಿ ನಿರ್ವಹಣೆ ಮಾಡ್ಕೊಡು, ಬೊಕ್ಕ ಸಂಬಂಧ ದಾದ, ಈ ಬಗ್ಗೆ ಸವಿವರವಾದ ಆರೆ ನಿಗಳಿಗೆ ತೆರಪಾರಲಿ. ಇದು ಮದರ್ ತೆರೆಸಲ ಒಂದು ಮಹಿಳೆ. ಆ ಮದರ್ ತೆರೆಸ ಒಂಜಿ ಮಹಿಳೆ ಅದು ಸಾಮಾಜಿಕ ಚಟುವಟಿಕೆದ ಮೂಲಕ ಇಡೀ ಮಾತ ನಮ್ಮ ಇಡೀ ರಾಷ್ಟ್ರದ ಅಂತಾರಾಷ್ಟ್ರೀಯ ಮಟ್ಟದ ಜನಗಳ ಮನಸ್ಸನ್ನು ಗೆದ್ದಿದೆ. ಒಂಜಿ ಮೃದು ಸ್ವಭಾವದ ಮಹಿಳೆ ಅದು ಸಾಮಾಜಿಕ ಚಟುವಟಿಕೆಗಳು ಅನಾಥರಿಗೆ, ವೃದ್ಧರಿಗೆ, ಅಪರರಿಗೆ ಆರೊಂಜಿ ಗಟ್ಟಿ ಸ್ವರ ಅದು. ಇದು ಮದರ್ ತೆರೆಸ ಆರು ಮಲ್ಲ ಸೇವೆ ಈ ದೇಶ, ಈ ಒಂಜಿ ಪ್ರಪಂಚಕ್ಕೆ ಮಲ್ತೆ. ನಮ್ಮ ಇಂದಿರಾ ಗಾಂಧಿ ಈ ದೇಶದ ಪ್ರಧಾನಮಂತ್ರಿ ಆಯಿತು. ಈ ದೇಶದ ಉಕ್ಕಿನ ಮಹಿಳೆ ಪಂಪಿನ ಪುದರದ ತೊಂದೆ. ಮಹಿಳೆಯರ ಈ ದೇಶದ ಪ್ರಧಾನಮಂತ್ರಿ ಅವರ ಸಾಧ್ಯತೆ ಉಂಟು ಪಂಪಿದೆ ಜಗತ್ತಿಗೆ ತೋಜಾದ ಕೊರಿಯರು. ಇಂಚ ಇದು ರಾಣಿ ಅಬ್ಬಕ್ಕ ಆದ ಪರ್ಯವು ಸ್ವಾತಂತ್ರ್ಯ ಹೋರಾಟಗಳು ತನ್ನನ್ನು ತಾನು ತೊಡಗಿಸಿದ ಮಹಾನ್ ಮಹಿಳೆ ರಾಣಿ ಅಬ್ಬಕ್ಕ. ಇಂಚ ಅನೇಕ ಮಹಿಳೆಯರು ನಮ್ಮ ಕಣ್ಣೆದುರು ಆದರ್ಶವುಳ್ಳೆ. ಇದೇ ಮಲಮಲ್ಲ ವೈದ್ಯರ ನಕಲು, ಮಲಮಲ್ಲ ಇಂಜಿನಿಯರ್ ನಕಲು, ಮಲಮಲ್ಲ ವಿಜ್ಞಾನಿ ನಕಲು, ಭಾರತದ ಕಟ್ಟು ನಕಲು, ಇದೇ ಎಡ್ಡೆಡ್ಡ ಸಂಸ್ಕಾರ ಕೊರ್ಪಿನಕಲು ಮಹಿಳೆಯರು ಮಸ್ತ್ ಜನ ನಮ್ಮ ಕಣ್ಣೆದುರು ಆದರ್ಶ ಆದುಲ್ಲೆ. ಮೊಗ್ಲನ್ನು ಆದರ್ಶ ಆದ ದೀವೊಂದು ನಮ್ಮ ಮಹಿಳೆಯರು ಮಾತೆರೆಗಳ ಇದೇ ಮಹಿಳೆ ಬಂದಾಗ ಅವು ಆಯ್ತಾ ಬೇರೆ ಬೇರೆ ವಿಚಾರದ ಬಗ್ಗೆ ಒಂದು ಮಹಿಳೆಯ ಸರಂಗಿಗೆ ವಾ ರೀತಿ ಆ ಸರಂಗಿ ವಾ ಎಪ್ಪ ಎಪ್ಪ ವಾ ರೀತಿ ಉಪಯೋಗ ಮಲ್ಪೇರು ಪನ್ಪಿನಂದ್ರೆ ಕೆಲವರು ನಮ್ಮ ವಿವರವಾದ ಪನ್ಪೇರು. ಅಂಚ ಆ ಒಂಜಿ ದುರ್ಗಾ ಶಕ್ತಿ ಆದ ಮಹಿಳಾ ಶಕ್ತಿ ಮಾತೆರೆಗಳ ಪ್ರೀತಿ ವಿಶ್ವಾಸನು ಅಂಚುನಂಚಿನ ಒಂಜಿ ಸ್ವಭಾವ ಮಲ್ತೊಂದು ವಿಶಾಲ ಮನೋಭಾವ ನೀಡಿ ಮಹಿಳೆಯರು ಇತ್ತನಂಡ ಅಲ್ಪ ಶಾಂತಿ ಉಪ್ಪುಣಿಗೆ, ಅಲ್ಪ ನೆಮ್ಮದಿ ಉಪ್ಪುಣಿಗೆ. ಮಹಿಳೆಯರಿಗೆ ಕೊರ್ಪಿನಂಚಿನ ಗೌರವ ಮಾತೆರ್ಲ ಸಮಾಜಡು ವಿಶೇಷವಾದ ಗೌರವ ಮಹಿಳೆಯರಿಗೆ ದಿನಾಚರಣೆ ಆಚರಣೆ ಮಾಡ್ಕೊಂಡು ಈ ಇಡೀ ನಮ್ಮ ಪಡುಬಿದ್ರಿ ಬಂಟರ ಸಂಘದ ವತಿಯಿಂದ ಮಹಿಳೆಯರು ವಿಶೇಷವಾದ ಬಾರಿ ಪೊರ್ಲುಡು ಅರ್ಥಪೂರ್ಣವಾದ ದಿವಸದ ಆಯೋಜನೆ ಮಾಡಿದಂತಹ ನಮ್ಮ ಸಂಘದ ಅಧ್ಯಕ್ಷರಾದ ಜ್ಯೋತಿ ಎಸ್ ಶೆಟ್ಟಿ, ಶ್ರೀಮತಿ ವಾಣಿ ರವಿ ಶೆಟ್ಟಿ, ಅಂಚನೆ ಅಗಲಿಗೆ ಬೇರಿ ಸಹಾಯದ ಸಹಕಾರ ಮಾಡಿದ ಮಾತ ಸದಸ್ಯರಿಗೆ ಕುಡರ ಸೊಲ್ಮೆಗಳನ್ನು ಸಂದಾವೊಂದು.
ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು, ನಗುತ್ತಾ ನಗುತ್ತಾ ಬಾಳು ನೀವು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ, ಉಲ್ಲಾಸದ ಶುಭ ಶುಭ ದಿನಗೆ.
ಕುಲ್ಲಂಗಾಲು ಬಾಳಿಕೆಡು ಪುಟ್ಟಿನ ಕುಟುಂಬದಲ್ಲಿ ಕುಲ್ಲಂಗಾಲು. ಅಂಚೆನೆ ಎನ್ನ ಮದ್ಮೆ ಮಲ್ತು ಕೊರ್ನಿ ಪುತ್ತೂರುದ ನುಳಿಯಾಲು. ನಮ್ಮ ಒಂಜಿ ಏನು ಪುಟ್ಟುದಿನ ಊರು ಬಾಳ. ಎಂಕುಲು ಪುಟ್ಟಿನ ಸಂದರ್ಭ ಎಂಕುಲು ಐದು ಪೊಣ್ಣುಲು, ಯಾನ್ ಕಡೆ ತಾಲು. ಎಂಕುಲು ಒರಿಯನ್ನಿ ಮಾಧವಣ್ಣ ಸುರುತ್ತಾರೆ. ಬಾಲ್ಯ ಜೀವನ ನಮ್ಮ ಹಳ್ಳಿ ಅಕ್ಕ ಪನ್ಲೆಕನೆ ಎಂಕುಲು ಒವ್ವೇ ಕನಸುನು ದೀನಕಲತ್ತು. ಅಂಡ ಶಾಲೆಗೆ ಪೋನಾಗ ಪೂರ ಜಾನಪದ ನೃತ್ಯ ಅವಡ ಅತ್ತಡ ಬಾಕಿದ ಹೂವೆ ಪ್ರಬಂಧ ಭಾಷಣ ಕಲ್ಪನೆಟ್ಟು ಮಸ್ತ್ ಹುಷಾರಿತ್ತ. ಐನು ಪೊಣ್ಣುಲಾಂಡಲ ಎಂಕುಲು ಶಾಲೆಡ್ ಹುಷಾರಾಗಿದೆ. ಎನ್ನ ಪೊಪ್ಪ ಅದು ಒವ್ವೇ ರೀತಿದ ಮಂಡೆ ಬೆಚ್ಚಿದ್ದಾಂಡ್. ಮಸ್ತ್ ಜನ ಪನೊಂದಿತ್ತೇರು ಅಂದ ಇದಕ್ಕೆ ದಾಯೆ ಮಂಡೆ ಬೆಚ್ಚ, ಐನು ಪೊಣ್ಣುಲು ಅಕ್ಲೆನ್ ಎಂಚ ಕಲ್ಪವರು, ಎಂಚ ಮದ್ಮೆ ಮಲ್ತ್ ಕೊರ್ಪಾರು, ಬದಿ ಎಂಚ ಕೊರ್ಪಾರು. ಅವು ಅಪಗ ತೆಲ್ತುದು ಪನೊಂತೇರು. ಆ ಮಸ್ತ್ ತಮಾಷೆ ಪಾತೆರ. ಅವು ದೇವೆರುಲ್ಲೆರ್, ಅಕ್ಲು ಮಲ್ತೊಂದು ಪೋಪೆರ್. ಅಂಡ ಎಂಕುಲು ಅವಳು ಹಳ್ಳಿಲಿತ್ತಡಲ ಒಂಜೇ ಒಂಜಿ ರೀತಿದ ಕಟ್ಟುಪಾಡಿಗೆ ಎಂಕ್ಲೆನ್ ಬೆಳೆಸಿದೆ. ಬೋಡಾಯಿಲೆಕ ಎಂಕ್ಲೆನ್ ಕೊಡ್ತೇವೆ. ದಯಪಂಡ ಕಲ್ಪುನೆಟ್ಲ ಹುಷಾರಿತ್ತಾಂಡ್. ಎಡ್ಡ ಕಣ್ಣಾದ ಹತ್ರ ಯಕ್ಷಗಾನ ಬರ್ತದೆ. ಅಪಗ ನಂಗೆ ಯಕ್ಷಗಾನಗು ವೇಷ ಮಲ್ಪುನ ಬುಡ್ಲೆ ತೂವರೆ ಬಿಡೊಂದಿಜ್ಜಾಂಡ್. ಆ ಆ ಪುರ್ತುಡು ಒಂಜಿ ಪೊಣ್ಣು ಒಂಜಿ ತಂಡ ಕಟ್ಟಿನಪಗ ಪುಣ್ಯಕೋಟಿಗೊಂದು ಒಂಜಿ ಗಂಗೆ ಗೌರಿ ಪಾತ್ರ ತೊಂಬ ಗೆಜ್ಜೆ ಕಟ್ಟಿ ಒಂದೇ ಅಣ್ಣನೇ ಆಲೋಚನೆ ಮಾಡ್ತಾರೆ. ನಾಲ್ ಜನ ಒಂಜೇ ಟೀಮ್ ಉಳಿತ. ಅಂಚ ಯಕ್ಷಗಾನ ಮುಂದೋಡ ಮಸ್ತ್ ಜನ ಮದ್ಮೆ ನಕುಲು ಆ ಪೊರ್ತುಡ್ಲ ಸೇರ್ದಿತ್ತೇರು. ಪೊಣ್ಣು ನಾಲ್ಕು ಗೋಡೆದ ಇಟ್ಕೊಡು ಕೆಂಡ ಪುರುಷ ಪ್ರಧಾನವಾದ ಎಂಕ್ ಸಹಕಾರ ತಿಕ್ಕಿನ ಇಲ್ಲದಕ್ಕಲು ಬರಲಿ. ಅಂಚೆ ಕೊಡೆ ಒಂದು ಪೋಯಿನ ಪೊರ್ತು ಕಾಲೇಜಿಗೆ ಅವಡ ಬೇತೆ ಕಡೆ ಸ್ಪರ್ಧೆ ನಡತದೆ. ಅವಲ ಎಂಕ್ಲೆ ಮೂಲು ಬಪ್ಪನಾಡು ಒಂಜಿ ಸ್ಪರ್ಧೆ ಅನಾಗ ಆಜಿ ತಂಡ ಪುರುಷರನ್ನ ಎತ್ತಿನ, ಎಂಕಲ ಒಂಜಿ ತಂಡ ಮಹಿಳೆಯರನ್ನ. ಅಂದು ಮಹಿಳೆಯರನ್ನು ಕೀಳು ಭಾವನೆ ತೂಪೇರು ಪ್ರತಿಯೊಲ್ಲ ಕುಟುಂಬದ ಕುಲ ಮಂತೆರ್ ಆಟ ಮಲ್ಪರೆ ಪೋಪೇರು. ಅಕ್ಲೆಗ್ ಏನ್ ಮದುಮೆ ಆಪೇರು, ಅಕ್ಲೆಗ್ ಜೋಕುಲ ಆಪುಂಡ ಪನ್ಪುನ ಮಸ್ತ್ ಎಂಕ್ಲೇನು ತಿರ್ತು ಜಪ್ಪಡತೆ. ಆಂಡ ಅವೆನ್ ಒವ್ವೆನ್ನ ಕೆಬಿಕು ಕೊರಂದೆ ದುಂಬೊತ್ತೊಂದು ಪೋರ ಕಾರಣ ಇಲ್ಲದಕ್ಕುಲೆ. ಐದು ಮೂಲು ಸ್ಪರ್ಧೆನೆಲ್ಲ ಮಂಡಿಯರು ಪೊಂಜೋಕ್ಲೆನ್ ದಾಯ ಸೇರ್ಸವ. ಆಂಡಲ ಅವಕಾಶ ಕೊರಿಯರು. ಪ್ರಥಮ ಬಹುಮಾನಲ ಇತ್ತು, ಎಂಕ್ಲೆ ಪ್ರಶಸ್ತಿ ಇಂಡಿವಿಜುವಲ್ ಇತ್ತು. ಆಂಡ ಮಹಿಳೆಯರು ಪನ್ಪಿನ ಕಾರಣಕ್ಕೂ ಪೊಂಜೋರು ಅಂಜೋರು ಮೀಸೆ ಬೀಸೋಡ ಪನ್ಪುನ ಒಂಜಿ ಪಾತೆರ ಪದಲ ಬರ್ತದೆ.
ಪೊಣ್ಣುಲೆ ಪ್ರಶಸ್ತಿ ಕೊರ್ನ ನಾವೇನು ಊರು ಎಂಕುಲು ಕೆತಿತ್ತು ಪಾಡ್ಯ ದುಂಬತ್ತೊಂದು ಪೋದಿನಿ ಮೂಲು ಮಸ್ತ್ ಖುಷಿ ಆಪುಂಡು. ಹೆಚ್ಚಿಗೆ ಪಾತ್ರ ದೇವನ ಮಸ್ತ್ ಪೊರ್ತಾಂಡ್. ಪೊಣ್ಣುಲು ಬದುಕೊಲಿ ಪನ್ಪುನೆಕ್ ಅವೇತೋ ಕಾರಣಲುಂಡು, ಅವೇತೋ ಜನಕುಲು. ಅಂಚನೆ ಯಾನೊರ್ತಿ ಯಕ್ಷಗಾನ ಕಲೆ ಪನ್ಪುನ ಒಂಜಿ ಗಂಡು ಕಲೆ ಸತ್ಯನೇ ಮಸ್ತ್ ಕಷ್ಟ. ವೇಷಭೂಷಣ ಕಟ್ಟುನವಡು, ಅವೇನು ನಲಿಪುನವಡು ಅಂತ ಮಹಿಷಾಸುರ ಅವು ಎನ್ನ ಭಾರಿ ಇಷ್ಟದ ಪಾತ್ರ. ದಾಯೆ ಅದು ತೂಟೆ ಪತ್ತೊಂದು ಸಭೆಟ್ ಬರ್ಪುನ ರಂಗಸ್ಥಳ ಮಸ್ತ್ ಕಷ್ಟ ಆಪುಂಡು. ತೂತ ಬೋಲ್ಪುನ ಆಂಡ ಆಸಕ್ತಿ ಇತ್ತುಂಡು, ಶ್ರದ್ಧೆ ಇತ್ತು, ಇನ್ನೊಂದು ಗುರಿ ಇತ್ತುಂಡು. ಐನ್ ಮಸ್ತ್ ಜೋಕ್ಲೆಗ್ ಕಲ್ಪವೊಂದು ಬತ್ತೆ. ಐಟ್ ಯಾನು ಮಸ್ತ್ ಸಂತೃಪ್ತಿ ಪಡೆದೆ ಪನ್ಪುನೆಕ್ ಯಾನು ಸಾಕ್ಷಿ ಆದಿಲ್ಲ. ದಯಪಂಡ ಎಂಕ್ ಯಕ್ಷಗಾನ ಪಂಡ ಪ್ರಾಣ. ಇತ್ತೆ ಯಾನು ಮುರಣಿ ಇಂದೆಟ್ ಏರೆಗ್ಲ ಕೆಲವರಿಗೆ ಪೂರ್ಣಿಮಾ ಯತೀಶ್ ರೈ ಪಂಡ ಗೊತ್ತುಪ್ಪಂದು. ನಾನು ಪೂರ್ಣಿಮಾ ಶೆಟ್ಟಿ ಆದಿತ್ತೆ ಕಾಟುಬಾಡ. ಮತ್ತೆ ಮದುವೆ ಬೊಕ್ಕ ಪೂರ್ಣಿಮಾ ಯತೀಶ್ ರೈ. ಯಾನು ಸುರತ್ ಕಡೆ ಒಂದು ಇಂಡಸ್ಟ್ರಿ ಉಂಡು, ಉದ್ಯಮ ನಡಪುಡೊಂದುಲ್ಲೆ. ನಂಕ್ ಪ್ರೋತ್ಸಾಹ ಇಜ್ಜಿಡ ಇಟ್ಲ ಒಡೆಯರ ಸಾಧ್ಯ ಇಜ್ಜಿ. ಅಪ್ಪಮ್ಮ ಎಂಕುಲು ಮಲ್ಪೆರ್ ಅಂಡ ಕಂಡನಿಲೆಡ್ ಪೋಯಿ ಬೊಕ್ಕ ಮಾಮಿ ತಮ್ಮಲೆ ನಂಕ್ ಸಹ ಪ್ರೋತ್ಸಾಹ ಕೊರ್ಜೆರ್ ನಮ್ಮ ಎತ್ತರ ಪೋರೆ ಸಾಧ್ಯನೇ ಇಜ್ಜಿ. ಅಂಚಾದ್ ಎನ್ನ ಈ ಸನ್ಮಾನದಾದಿತ್ತಂಡಲ ಎಂಕ್ ಕಲ್ಪಾಯಿನ ಗುರುಕುಲೆಗ್ ಸಲ್ಪುನು. ಅಂಚೆ ನನ್ನ ಇಲ್ಲದಕ್ಲೆ ಪಂದ್ ಪನ್ಪೆ. ಎನ್ನ ಮಾಮಿ ತಮ್ಮಲೆ ಮಸ್ತ್ ಸಹಕಾರ ಮಲ್ಪೆರ್. ನುಳಿಯಾಲ ಕುಟುಂಬದಕುಲು ಎಂಕ್ ಬೆರಿ ತಟ್ಟದು ಈ ದುಂಬು ಪೋಲ ಪನ್ಪುನೆರ್ದಾವರ ಯಾನ್ ಇನಿ ಮುಟ್ಟ ಬತ್ತೆ. ಇತ್ತೆ ವೇಷವರ ಉಂತಾದಿತ್ತೆ, ಇತ್ತೆ ಮಾತೆರ್ನ ಅಪೇಕ್ಷೆದಲೆ ಮಲ್ತೊಂದುಲ್ಲೆ. ಒಂದು ಯಕ್ಷಗಾನದ ಹತ್ರ ಒಂಜಿ ಸಾಧಿಸೋಡೊಂದು ಮಾತೆರ್ನ ಸಹಕಾರ ಪನ್ಪೆ. ಅವತ್ತನ್ನ ಎಂಕ್ ಧನ ಸಂಪತ್ತಿಯನ್ನು ಬಯಸಿದ್ದೆ, ಆಂಡ ಎಂಕ್ ಜನ ಸಂಪತ್ತು ತಿಕ್ಕಿಡು. ಅವು ಏತೋ ಅಕ್ಕ ಯಾನ್ ಮುರಾನಿ ಬೆಣ್ಮಾನ್ಗ್ ಪೋಯೆ, ಅವರು ಮಸ್ತ್ ಜನ ಪ್ರೀತಿ ಪಾತೆರ್ಪೇರು. ಯಾನೊಂದು ಉದ್ಯಮಿಂದ ಯಾನೊಂದು ದುಡ್ಡು ಕಾಸು ತುಂದು ಏರಿಗ್ಲ ಗೊತ್ತು ಜನ ಕಲಾವಿದರನ್ನು ಗುರುತಿಸೇರುತ್ತೆ. ಅವು ಯಾರು ಪಡೆಯಿನ ಭಾಗ್ಯ.
Prakash Shetty first place, T B Shetty. Rubber band tying first place Kasturi B Shetty, second place Jyothi R Shetty. Third place Jayanti S Shetty. Ping pong ball juniors first Manjula Chowta, second Rekha P Shetty, juniors Shailaja P Shetty. Third Anusha N Shetty. Bomb in the city first place Vani R Shetty, second Santrupti M Shetty. Anita.
Bursting the balloon, first place Rashmi S. Shetty. Lucky lady Rekha P. Shetty. Thank you.
14 ಒಟ್ಟುಡುಪ್ಪುವೆ. ಆಂಡ ಇನಿತ ದಿನಟು ಇದು ತೂಪಾರ ಪೂರ ಡೈವರ್ಸ್ ಕೇಸ್ ಪೂರ ಹೆಚ್ಚಾದ. ಅಗಲು ಅಗಲು ತೂಪೇರು, ಅಗಲು ತಿರುಗುವೇರು, ಅಗಲು ಪಾಸ್ ಮಲ್ಪೇರು, ಅಗಲು ಆದ ಕಡೆಕ ಕಣ್ಣನ ಬುಡಿದಿನ ಬುಡ್ದು ಅಗಲು ಡೈವರ್ಸ್ ಆದ ಪೋಪೇರು. ಏತ್ ಬೇಜಾರದ ಸಂಗತಿ. ಅಪ್ಪಮ್ಮ ಒಪ್ಪಿಡು ಅಪ್ಪನ ಅಪ್ಪಮ್ಮ ದಾಲ ಮಲ್ಪರೆ ಆ ಮಗಲ್ ಪನ್ಯ ಕೇನು ಜನ ಮನ್ಪೆ ಕಡೆ, ಮಗೆ ಪನ್ಯ ಕೇನು ಜನ ಮನ್ಪೆ ಕಡೆಗೆ ಒಪ್ಪಿವೆರು. ಅದು ಪಾಪ ಬತ್ತು ಮದ್ಮೆ ಆಗ್ತದೆ. 1 ವರ್ಷ, 2 ವರ್ಷ, 3 ವರ್ಷ ಜೋಕುಲು ಆವಡು ದುಂಬೆ ಬಾರಿ ಬೇಜಾರಾಗಲ್ಲ ವಿಚ್ಛೇದನ ಆಪುಂಡು. ವೀಣಕ ಬಂತ ಡಿಟ್ಟೆತ್ತಂದು ಜೋಕುಲು ಬೋಡ್ನಾಗ ನೀವು ಜೋಕುಲೆ ಕಲ್ಪರೆ. ಒಂಜೆಡು ಒಂಜಿ ಇತ್ತದ ದಿನಟು ಮದ್ಮೆ ಆವಂದ ಜೋಕುಲು ಆವಂದನೆ ಕುಲ್ಲು ಫಸ್ಟ್ the ಬೊಡ್ಚಂದಿ ಕುಲ್ಲು ಅಯ್ಯಡೊಕ್ಕ ಒಂಜಾಂಡ ಬಂಗೋಡು ಬೊಕ್ಕ ಬೊಕೊಂಜಾಗಿ ಪೋಪಿನ ಆಂಡ ನಮ ಮಾತ ಕೇಂದ್ರ ಅಪ್ಪ ಅಮ್ಮ ನೀವು ಏಳು ಜನ ಜೋಕುಲು ಪಂಡ ನಾಲ್ಕು, ಐದು, ಆರು, ಏಳು, ಏಳು ಜೋಕುಲು ದೊರ್ಲು ನಮ್ಮ. ಅಂಡ ನಮ್ಮ ಜೋಕುಲು ಕೇಂಡ ಒಟ್ಟಿಗೆ ಜೋಕುಲು ಇಜ್ಜಿ, ಒಟ್ಟಿಗೆ ಒಂಜಿ ಮಗಲು ಬೊಕ್ಕೊಂಜಿ ರಡ್ಡು ಐಟ್ ಬಂದ ಮನ್ಪೆ. ಏತ್ ಬೇಜಾರು ಸಂಗತಿ. ನಮ್ಮ ಜನಸಂಖ್ಯೆನೇ ಇಜ್ಜಿ, ನಮ್ಮ ಜನನೇ ಇಜ್ಜಿ. ಅವೇ ಅದಕ್ಕಾಶದಾಗ ಕೆಂಡಾಗ್ಲು ದೇವರು ಕೊಡ್ತೀನಿ, ದೇವರು ಕೊಡ್ತೀನಿ. 10 ಜೋಕುಲು, 15 ಜೋಕುಲು ಈಚ ಅವು ದೇವರು ಕೊಡ್ತೀನಿ. ಅಂಡ ನಮ್ಮ ಆ ಜೋಕುಲಿನ ಬಗ್ಗೆ ಚಿಂತನೆನೇ ಮಾಡ್ಬೋದು. ಬಾರಿ ಸಂಗತಿ ಬೇಜಾರು. ವೀಣಕ್ಕ, ಈರು ಮಸ್ತ್ ತೆರಿದಿನ ಈರಿಗೆ ಪಂಪಿನ ಕೈಜಿ. ಯಾನೆ ಧಾರ್ಮಿಕದ ವಿಷಯ ಯಾನಂತ ಪಿರಲ್ಲ. ದುಂಬು ಪೋದು ಪೋದು ಇತ್ತ ಧಾರ್ಮಿಕದ ವಿಷಯ ಯಾನ್ ಮಸ್ತ್ ಪಿರ. ಎನ್ನ ಇತ್ತೆ ಒಂಜೆ ಪುನಃ ಆಧ್ಯಾತ್ಮಿಕ ನಿತ್ಯಾನಂದ ಗುರುಕುಲನಾಥ ದಾಲಜಿಗೆ ಲಂಗೋಟಿ ಮಾತ ಆಧ್ಯಾತ್ಮಿಕ ಪೂಜೆಗಳು ಧಾರ್ಮಿಕ ಕೊಟ್ಟು ಧಾರ್ಮಿಕ ವ್ಯವಸ್ಥೆ ಇನಿ ಕೊಟ್ಟು ಪೂರ ಬೇರೆ ಆಪುಂಡು. ತೂತು ಮಸ್ತ್ ಕೊಟ್ಟು ಧಾರ್ಮಿಕ ಪೂಜೆ ಮತ ಮಾತ ಬೇರೆ ಒಂದೊಂದು ಪೂರ ಕೊಟ್ಟಿಲ್ಲ ಓಲ್ ತೂಲೆ. ಆಂಡ ಆಧ್ಯಾತ್ಮಿಕಗಳು ಬೇರೆ. ಆಧ್ಯಾತ್ಮಿಕದ ಬಗ್ಗೆ ಚಿಂತನೆ ಮಾಡಿದ್ರೆ, ಆಧ್ಯಾತ್ಮಿಕ ಸ್ಟಡಿ ಮಾಡಿದ್ರೆ ಮಸ್ತ್ ಐತೆ, ಮಸ್ತ್ ಒಂದು ಚಿಂತನೆ. ಅಂಚ ಅವರ ಬಂಡಿ ಎಂಗಲ ಎಂಗಲೆ ಬಾರಿ ಹೆಮ್ಮೆ ಉಂಟು. ಈಗ ಪಡುಬಿದ್ರಿ ಬಂಟ್ ಸಂಘದ ಮಹಿಳಾ ವಿಭಾಗದಲ್ಲಿ ಮಾತ ಕಂಡನೆ ರೆಸ್ಪೆಕ್ಟ್. ವಾಚಾಲಿ ಬುಡದಿ ಪರ್ಪಿನ ಕುಡುಕೆ ಗಂಡನೆ ಕಂಡನೆ ಉಪ್ಪರ ಬೆಲ್ಲಿಗೆ ಕುಡುಕೆ ಕಂಡನೆತ್ತೆರ ಪಾಪ ವಾಚಾರ್ಯ ಬುಡಿದಿತ್ತು ನಾ ಎಲ್ಲಿ ಅಡಿಗೆ ಬರ್ಬೋದೇನೆ ಇಲ್ಲ ಶಬ್ದ ಪುಂಜ ಪರವಾಗಿ ಉಪ್ಪು ಮಸ್ತ್ ಬೇಜಾರಪ್ಪು. ಅಂಡ ನಮ್ಮ ಪ್ರಚೋದನೆ ಕೊಡ್ದು ನಿಗಳು ಅವು ಮಲ್ಪರಬಲ್ಲಿ ಉಂದು ಮಲ್ಪರಬಲ್ಲಿ ಪನ್ಪಿನ ಎನ್ನಲೆ ಕೊಡು ತಪ್ಪು. ನಿಜವಾದ ನಾನು ಬೇಜಾರು ಅಗಲಗಲ್ಲ. ಒಂದು ಬೊಕೊಂಜಿ ವಿಷಯ ಪಂಡ್ರೆ ಬಾಲೆ ಬಂಜಿಗೆ ತೊರ್ಪುಂಡು ಪತ್ತುಂಡು ಕೊಂಡು ವಿಷಯ ಅರ್ನ ಯಾನ್ ಕಮೆಂಟ್ ಮಲ್ಪರ ಬಲ್ಲಿ ಆರ್ ನಮ್ಮ ಗೆಸ್ಟ್ ಆರ್ಲ ಸೋಬೇಜನೆ ಅಂಡಲ ನನ್ನ ವಿಷಯ ಅಂತ ಬಾಲೆ ತೊರ್ತು ಜಿಡ ಧ್ಯಾನಸ್ಥಾದ ಬಾಲೆ ಇತ್ತಂಡ ಮನದನೆ ಆಸ್ಪತ್ರೆ ಒಬ್ಬ ಬಾಲೆದ ಮೂಮೆಂಟ್ ಇಚ್ಚಿಂದು ಮೂಮೆಂಟ್ ಇಚ್ಚಿ ಪಂಡ ಬಾಲ ಡಾಕ್ಟರ್ ಬಂದ ಬಾಲೆದಾಲ ಬಂಜಿದಾಲ ಮೂಮೆಂಟ್ ಮಲ್ತೊಂದು ಇಚ್ಚಿಂದು ಐದು ಬೊಕ ಇಕ್ಕ ಟೆಸ್ಟ್ ವೇದನೆ ಕೂಡ ಮಾಡ್ತಾರೆ. ಐದು ಬೊಕ ಬಾಲೆದ ಬಾಲೆ ಸಮಾನ ಮಾತ್ರ ಬೇಜಾರು. ಬಾಲೆ ಜೀವೋತ್ಪನ್ನ ಆ ಬಾಲೆ ಬಂಜಿದಲ್ಲ ಏತು ದಿನ ಭಂಗ ಬೈದು ಬಂದ್ರೆ ನಾವು ಚಿಂತನೆ ಮಲ್ಪುಜ. ನಮ್ಮಲ ಒಂಜಿ ಟೈಮ್ ಅವಿ ಬಾಲೆ ನಮ್ಮ ಅಪ್ಪ ನಮ್ಮ ಬಂಜಿಡ ಇತ್ತ ಬಾಲೆ ಬೋಡೊಂದು ತೋರ್ಪೂಜಿ ಬಾಲೆ ಐತ ಮೂಮೆಂಟ್ ತೋರ್ಪರ ಯಾವ ತಾಗರ ಏನು ಅಂಜವಿಲ್ಲ. ಅಂಚನೆ ಬಂಜಿನಗುಲಾಪಿನ ಸಂದರ್ಭ ದೇವರು ಕೊರ್ದುತ್ತಡೆ ಜನಸಂಖ್ಯೆ ಹೆಚ್ಚಾತು. ಐನ್ ಪೊರ್ಜುವೆಲೆ ಮಾತ್ರ ಕೊರಿನ ದೇವರು ಅರ್ಜುವೆಲೆ ಕೊರ್ಜರು. ಅರ್ಜುವೆಲ್ಲ ಬಂಜಿನಗಲಾದ ಪೆದ್ದನಕ್ಕ ಇತ್ತನಂದ ಇನ್ನಿತ ಪರಿಸ್ಥಿತಿ ಜನಸಂಖ್ಯೆ ಸ್ಫೋಟ ಅದು. ನೀವು ಮತ್ತೆ ಗೊತ್ತು ಯಾರು ನಿಜ ಪಾತ್ರ ಹೋಗುಜಿ ಪಾಂಡ ಬೇಜಾರು ಪನ್ನೊಡು ಪನ್ನೊಡು ಒತ್ತೆ ಬಂದ್ರೆ ಈಗ ಮತ್ತೆ ಬೇಜಾರು. ಈಗ ಬೇಜಾರಾಗಿ ಮೈಸೂರು ಸುದ್ದಿ ಬಂದಾಗ ಕಣ್ಣನಾಗ ಮೈಸೂರಿಗೆ ಬತ್ತಂದೆ ದಾದ ಮಲ್ಪೊಡು ಬಂದು ಕೇಂದ್ರ ಯಾರ ಕೈ ದೆಪ್ಪೊಡು ನೆನ್ನೆ ಬೊಕ ಮಣಿತೀನಿ ಏನ ಬುಡಿದಿಲ್ಲ ಲಾಲ್ ನಾನು ಪಂಡ್ರಾಂಡ ಬೇರೆ ದಾದೆ ಅದಕ್ಕೆ ಅಲ್ಲಿ ಬೊಮ್ಮ ಯಾರು ಹೆಸರು.